ಮೈತ್ರಿ ಪಕ್ಷಗಳ mysuru chalo padayatra ನಾಲ್ಕನೇ ದಿನದಲ್ಲಿ ಭೋಜನ ವಿರಾಮದ ಬಳಿಕ ಮುಂದುವರಿತಾ ಇದೆ. ಈ padayatra ತುಂತುರು ಮನೆಯಲ್ಲಿ ಸಾಗ್ತಿರುವಂತಹ ಸಂದರ್ಭದಲ್ಲಿ ನಮ್ಮ ಜೊತೆ ವಿಧಾನ ಪರಿಷತ್ತಿನ ಸದಸ್ಯರು, BJP ಹಿರಿಯ ನಾಯಕರಾಗಿರುವಂತಹ CT Ravi ಅವರಿದ್ದಾರೆ. padayatra ಬಗ್ಗೆ ಅವರ ಅನುಭವಗಳನ್ನು ಹೇಳ್ಕೊತಿದ್ದಾರೆ. ಸರ್, ಇವತ್ತಿನ ಈ ನಾಲ್ಕನೇ ದಿನದ padayatra ಬಗ್ಗೆ ತಮ್ಮ ಪ್ರತಿಕ್ರಿಯೆ ಏನು ಸರ್?
ನಾನು 4-5 ದಿನದಿಂದ ಇರಲಿಲ್ಲ, ಇವತ್ತಿನಿಂದ ಇದ್ದೀನಿ. padayatra ಭಾರತೀಯ ಜನತಾ ಪಾರ್ಟಿಗೆ ಯಾತ್ರೆ ಮತ್ತು padayatra ಹೊಸ ಸಂಗತಿ ಅಲ್ಲ. padayatreಗೆ ಬಹಳ ಸುದೀರ್ಘವಾದ ಇತಿಹಾಸ, ಭಾರತೀಯ ಜನತಾ ಪಾರ್ಟಿಯ ಇತಿಹಾಸ ಇದೆ.
ಅಂದ್ರೆ ಪ್ರತಿ ಬಾರಿಯೂ ಕೂಡ ಅಂದ್ರೆ ಈ BJPಯ padayatra ವಿಚಾರಕ್ಕೆ ರಾಜ್ಯ ಸರ್ಕಾರ ತಿರುಗೇಟನ್ನು ಕೊಡ್ತಾ ಇದೆ. ಎಲ್ಲ ಕಡೆಯಲ್ಲೂ ಕೂಡ ಭ್ರಷ್ಟರು ಸೇರಿಕೊಂಡು ಒಟ್ಟಾಗಿ ನಡೆಸ್ತಿರುವಂತಹ ಯಾತ್ರೆ ಇದು. ಇದು ಅವರಿಗೆ ಸರಿ ಬರುವಂಥದ್ದಲ್ಲ. ಭ್ರಷ್ಟಾಚಾರದ ಆರಂಭವನ್ನೇ ಮಾಡಿದವರು ಅವರು, ಅವರಿಂದ padayatreಯನ್ನು ನಾವು ನಿರೀಕ್ಷೆ ಮಾಡೋದು ಸರಿಯಲ್ಲ ಅಂತ.
ಅಂದರೆ ಅವರಿಗೆ ಕೇಳಿ, ಮುಂಡ್ರಾ ಜೀಪ್ ಹಗರಣದಿಂದ ಮೊದಲುಗೊಂಡು muda ಹಗರಣದವರೆಗೆ BJPಯೋ ಕಾಂಗ್ರೆಸ್ಸೋ ಭ್ರಷ್ಟಾಚಾರದ ಬೀಜ ಬಿತ್ತಿ ಹೆಮ್ಮರವಾಗಿ ಬೆಳೆಸಿದ್ದು. ಮುಂಡ್ರಾ ಜೀಪ್ ನಡೆದಿದ್ದು when Nehru was prime minister, ಆ ಕಾಲದಲ್ಲಾಗಿದ್ದು ಮುಂಡ್ರಾ ಜೀಪ್ ಹಗರಣ. muda ಹಗರಣ ನಡೆದಿರೋದು when Siddaramaiah he's now chief minister. ಈಗೇನು ಹೇಳ್ತೀರಿ? ಏಕ್ ತರಫ್ ಸೆ ಆಲೂ ಡಾಲ್ನ, ದೂಸರಾ ತರಫ್ ಸೆ ಸೋನಾ ನಿಕಲ್ನ ಅಂತ ರಾಹುಲ್ ಗಾಂಧಿ ಹೇಳ್ತಾರಲ್ಲ, ಹಂಗೆ 2018ರಲ್ಲಿ 25 ಲಕ್ಷ ರೂಪಾಯಿ ಆಸ್ತಿ, ಈಗ ನಮ್ಮ ರಾಜ್ಯದ ಮುಖ್ಯಮಂತ್ರಿ 65 ಕೋಟಿ ಕೇಳ್ತಾರೆ.
ಅಂದ್ರೆ BJP JD
ಅವ್ರು ಕೇಳೋ ಜಾಗದಲ್ಲಿ ಇಲ್ಲ, ಕೊಡೋ ಜಾಗದಲ್ಲಿ ಇದ್ದಾರೆ. ರೈತರು ಯಾರ್ಯಾರು ಈ ರೀತಿ ಭೂಮಿಯನ್ನ ಸರ್ಕಾರಿ ಯೋಜನೆಗಳು ಕಳ್ಕೊಂಡಿದ್ದಾರೆ, ಅವರಿಗೆಲ್ಲ siddaramaiah ನವ್ರು ಏನ್ ಕೇಳ್ತಾರಲ್ಲ ಅಷ್ಟು ಕೊಟ್ಬಿಡ್ಲಿ.
ಅಂದ್ರೆ ಈಗ ಅವರು ಹೇಳ್ತಿರೋ ಮತ್ತೊಂದು ವಿಚಾರ ಏನು ಅಂತಂದ್ರೆ, ಇದು ಪ್ರತಿಷ್ಠೆ ಮತ್ತು ವೈಯಕ್ತಿಕ ವರ್ಚಸ್ಸನ್ನು ವೃದ್ಧಿ ಮಾಡೋದಕ್ಕೋಸ್ಕರ ಮಾಡ್ತಿರುವಂತಹ padayatra. ಇದರಲ್ಲಿ ಜನಹಿತ ಎಲ್ಲೂ ಕೂಡ ಇಲ್ಲ. ದಲಿತ ಕಾಳಜಿ ಇರುವುದು ನಮ್ಮ ಸರ್ಕಾರಕ್ಕೆ ಮಾತ್ರ, ಅದಕ್ಕಾಗಿ ನಾವು ಕೆಲವಷ್ಟು ಯೋಜನೆ ತಂದಿದ್ದೇವೆ ಅನ್ನೋ ಮಾತನ್ನ ಹೇಳ್ತಾರೆ.
ಅಂದ್ರೆ ದಲಿತ ಕಾಳಜಿ ಅಂತಂದ್ರೆ ನಕಲಿ ಖಾತೆಗಳಿಗೆ ಹಣ ವರ್ಗಾವಣೆ ಮಾಡಿ ಲೂಟಿ ಹೊಡೆಯೋದು ದಲಿತ ಕಾಳಜಿನ? ಯಾವುದೊಂದು ದಲಿತ ಕಾಳಜಿ ಅಂತ ಹೇಳ್ತಾರೆ. ಲಕ್ಷಾಂತರ ಜನ ನಿವೇಶನಕ್ಕಾಗಿ ಅರ್ಜಿ ಹಾಕೊಂಡು ಕಾಯ್ತಾ ಇದ್ದಾರೆ. ಆ ಜನರನ್ನ ತಬರನ ಕತೆ ಗೊತ್ತಿದೆಯಾ ನಿಮಗೆ? ತಬರನ ಕತೆ, ತಬರನ್ ಥರ ತಿರುಗಿಸೋದು. ಇವ್ರಿಗೆ ಮಾತ್ರ ಒಂದೊಂದೇ ಆದೇಶದಲ್ಲಿ ಹೆಂಡತಿ ಹೆಸರಿಗೂ ಸೈಟು, ಮಗನ ಹೆಸರಿಗೂ ಸೈಟು, ಮೊಮ್ಮಕ್ಕಳ ಹೆಸರಿಗೂ ಸೈಟು, ಎಲ್ಲರ ಹೆಸರಿಗೂ ಸೈಟು. ಇದ ಜನಪರ ಕಾಳಜಿ. ಇದನ್ನೇ ನೀವು ಕಪ್ಪು ಚುಕ್ಕೆ ಇಲ್ಲದ ಆಡಳಿತ ಅಂತ ಕರಿತೀರಾ? ನಿಮಗೆ ರೀಡು ಅನ್ನುವಂಥ ಒಂದು ಶಬ್ದ ಪ್ರಯೋಗ ಮಾಡಿ ಅರ್ಕಾವತಿಯಲ್ಲಿ 880 ಎಕರೆ ಜಮೀನನ್ನು ಡಿನೋಟಿಫಿಕೇಶನ್ ಮಾಡಿದ್ರು. ಆ ರೀಡು ಅನ್ನುವಂಥ ಶಬ್ದದ ಪಿತಾಮಹ ಯಾರು ಅಂತ ನಿಮಗೆ ಗೊತ್ತಾ? siddaramaiah ನವ್ರನ್ನ ಕೇಳಿ, what is the meaning of redo, who is father of redo ಅಂತ ಕೇಳಿ.
ಅಂದ್ರೆ ಈಗ ಒಟ್ಟಾರೆ
He will explain everything.